ಎಲ್ ಎಲ್ರಿಗೂ ನಮಸ್ಕಾರ. ಬಾಳಿಗೊಂದು ದಾರಿದೀಪ. ಗೆಲುವು ಯಾರಿಗಿಷ್ಟ ಇಲ್ಲ? ಗೆಲುವು ಹಾಗೆ ಬರಬೇಕು, ಸದಾ ಯಶಸ್ವಿಯಾಗಿರಬೇಕು, ಜನ ಮನದಲ್ಲಿ ಆರಾಧಕನಾಗಿರಬೇಕು ಅಂತ ಎಲ್ರಿಗೂ ಇಷ್ಟ. ನಾವೀಗ ಹಂಡ್ರೆಡ್ಸನ್ನು ಹೊಡೆದಂಥ ಸಚಿನ್ ತೆಂಡೂಲ್ಕರ್ ಇರ್ಬೋದು, ಕಪಿಲ್ ದೇವ್ ಇರ್ಬೋದು, ಜ್ಞಾನಪೀಠ ಪ್ರಶಸ್ತಿ, ನೊಬೆಲ್ ಪಾರಿತೋಷಕ ಗಳಿಸಿದಂತಹ ಅವರೆಲ್ಲರ ಗೆಲುವಿನ ಹಿಂದೆ ಇರ್ತಕ್ಕಂಥ ರಹಸ್ಯ ಏನು ಅನ್ನೋದನ್ನು ನಾವು ಗಮನಿಸ್ತಾ ಹೋದರೆ, ಸಚಿನ್ ನಿವೃತ್ತಿಯ ಸಮಯದಲ್ಲಿ ಭಾರತ ರತ್ನವನ್ನು ಪ್ರಶಸ್ತಿ ಪಡೆದ ಕೂಡ ನಯವಿನಯದಿಂದ ಅವರು ಭಾಷಣವನ್ನು ಮಾಡ್ತಾ ಹೋಗ್ತಾರೆ. ಅಂದರೆ ಅವ್ರು ಹೇಳ್ತಾರೆ, ಗೆಲ್ಲಿಗೆ ನಿಮ್ಮ ರಹಸ್ಯ ಏನು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಗೆಲುವನ್ನು ಹವ್ಯಾಸವನ್ನಾಗಿ ಮಾಡಿಕೊಳ್ಳಿ, ಗೆಲುವನ್ನು ರೂಢಿಯನ್ನಾಗಿ ಮಾಡಿಕೊಳ್ಳಿ, ಅವಳನ್ನು ಸದಾ ಒಲಿಸಿಕೊಳ್ಳಿ. ಅವಳೊಂಥರ ಗರ್ಲ್ ಫ್ರೆಂಡ್ ಇದ್ದಂಗೆ ನಿಮಗೆ. ಆ ಗರ್ಲ್ ಫ್ರೆಂಡ್ ಹೇಗೆ ಸದಾ ಅವಳನ್ನು ರಮಿಸ್ತಾ ಇರಬೇಕು, ಆಕರ್ಷಿಸ್ತಾ ಇರಬೇಕು, ಕ್ವಾಲಿಟಿ ಟೈಮನ್ನು ನೀಡಬೇಕು, ಮತ್ತು ನಮ್ಮನ್ನು ಬಿಟ್ಟು ಹೋಗದಂತೆ ಪೋಷಿಸಬೇಕು, ಬೇರೆ ಕಡೆ ಗಮನ ಹೋಗದಂತೆ ನಮ್ಮತ್ತಲೇ ದೃಷ್ಟಿ ನೆಟ್ಟಿರಂತೆ ಹೆಣಗಬೇಕು. ನಮ್ಮ ನಿಗಾ ಲಕ್ಷ್ಯ ತುಸು ಸ್ವಲ್ಪ ಕಡಿಮೆ ಆಯಿತು ಅಂದರೆ ಅದು ಬೇರೆಯವರ ಸೊತ್ತಾಗ್ಬೋದು. ಅದೇ ರೀತಿ ಗರ್ಲ್ ಫ್ರೆಂಡ್ ರೀತಿಯಲ್ಲಿ ಈ ಸಚಿನ್ ಮಾತುಗಳನ್ನು ಹೇಗೆ ಪ್ರಮುಖವಾಗಿ ಕೆಲಸ ಮಾಡತ್ತೆ ನೋಡಿ. ಆತ ಆ ಮಾತು ಹೇಳ್ತಿದ್ದಾನೆ ಅಂದರೆ ಆ ಮಾತುಗೆ ಅವನು ಪೆಟ್ಟಾಗಿದ್ದಾನೆ. ಇದು ಸಚಿನ್ಗೆ ಮಾತ್ರ ಅನ್ವಯಿಸೋ ಮಾತಲ್ಲ, ಇಡೀ ಪ್ರಪಂಚದ ಎಲ್ಲರಿಗೂ ಕೂಡ ಅನ್ವಯಿಸ್ತಕ್ಕಂಥ ಮಾತು. ಈ ಗೆಲುವನ್ನು ಚಟವನ್ನಾಗಿ ಮಾಡ್ಕೊಳ್ಳದೆ ಇದ್ದರೆ ಸಾಧಿಸ್ಲಿಕ್ಕೆ ಆಗಲ್ಲ. ಚಟ ಅಂದರೆ ಒಂದು ಸಲ ಮಾಡಿ ಬಿಡ ಅಂಥದ್ದಲ್ಲ. ಅನೇಕರು ಕೆಲವು ಕೆಟ್ಟ ಕೆಟ್ಟ ಚಟಗಳಿರುತ್ತೆ. ಆ ಕೆಟ್ಟ ಚಟಗಳು ಹೇಗೆ ಬಿಡಬೇಕು ಅಂದರೂ ಬಿಡಲಿಕ್ಕಾಗ್ತಾಯಿಲ್ಲ. ಸ್ಮೋಕ್ ಇರ್ಬೋದು, ಡ್ರಿಂಕ್ಸ್ ಇರ್ಬೋದು, ಸುಳ್ಳು ಹೇಳೋದಿರ್ಬೋದು, ಕಳ್ಳತನ ಮಾಡೋದಿರ್ಬೋದು, ಮೋಸ, ಇವೆಲ್ಲ ಚಟಗಳಾಗಿ ಅದನ್ನು ಬಿಡದೇ ಕೆಟ್ಟ ವ್ಯಕ್ತಿಗಳಾಗಿ ಬಿಂಬಿಸ್ತಾರೆ. ಆದರೆ ಆ ಗೆಲುವನ್ನು, ಒಳ್ಳೆಯ ಅಂಶಗಳನ್ನು ನಾವು ಇಲ್ಲಿ ಬಳಸ್ತಾ ಹೋಗಬೇಕಾಗುತ್ತೆ. ಈಗ ಉದಾಹರಣೆ, ಸಚಿನ್ ಹಂಡ್ರೆಡ್ ಹೊಡೆದಾಗ ಪ್ರಶಂಸಿಸ್ತಾರೆ, ಅವನ ಹೊತ್ಕೊಂಡು ಮೆರೀತಾರೆ, ಇದೆಲ್ಲ ಮಾಡ್ತಾರೆ. ಮತ್ತು ನಾಳೆ ಅವನು ಅದನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂದ ತಕ್ಷಣ ಅದೇ ಜನವನ್ನು ಏನೋ ಬೈ ಚಾನ್ಸ್ ಗೆದ್ದಿದ್ದ, ಅದೃಷ್ಟ ಗೆದ್ದಿದ್ದ ಅಷ್ಟೇ, ಅವನ ಪ್ರಯತ್ನ ಏನಿಲ್ಲ, ಪ್ರತಿಭೆ ಇರಲಿಲ್ಲ, ಏನೋ ಅದೃಷ್ಟ ಇತ್ತು, ಹೀಗಾಗಿ ಸೆಂಚುರಿ ಹೊಡೆದ್ರೆ ಅಂತ ಜನ ಕೇವಲವಾಗಿ ಮಾತಾಡ್ಕೊಳ್ತಾರೆ. ಇದು ಸಿನಿಮಾ ಸ್ಟಾರ್ಗಿರ್ಬೋದು, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದು ಅನ್ವಯಿಸ್ತಾ ಹೋಗುತ್ತೆ. ಗೆಲುವನ್ನು ಚಟವಾಗಿ ಮಾಡಿಕೊಳ್ಳದೇ ಇದ್ದರ ಸಮಸ್ಯೆ ಇದು. ಇದು ಗೆಲುವಿನ ಆರಂಭಕ್ಕೆ ಮೋಹಕ ಬಿದ್ದು ಒಲಿಸಿಕೊಳ್ಳದಾಗದೆ ಹೆಣದವ್ರ ಕತೆ ಇದು. ಉದಾಹರಣೆ, ಗಣಿತದಲ್ಲಿ ನಾನು ಇವತ್ತು ನೂರಕ್ಕೆ ನೂರು ಸ ಈ ಸಲ ತೆಗಿತೀನಿ ಎಸ್ ಎಲ್ ಸಿನಲ್ಲಿ ಒಬ್ಬ ವಿದ್ಯಾರ್ಥಿ ಅನ್ಕೋಬೋದು. ಅದು ಇವತ್ತು ಈ ಸಲಕ್ಕೆ ಮಾತ್ರ ಅಲ್ಲ, ಮುಂದಿನ ಸಲ, ಅದಕ್ಕೂ ಮುಂದಿನ ಸಲ, ಮುಂದಿನ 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 ಸಲ ಕೂಡ ನಾನು ಗಣಿತದಲ್ಲಿ ಹೀಗೆ ಇರ್ತೀನಿ ಅನ್ಕಂಡಾಗ ಗಣಿತ ಒಲಿಯುತ್ತಲ್ಲಿ. ಗಣಿತದಲ್ಲಿ ನನ್ನ ಸಾಧನೆಯನ್ನು ರೂಢಿಸ್ಕೊಳ್ಬೇಕು ಅಂದಾಗ ಮಾತ್ರ ಸಾಧ್ಯ ಆಗುತ್ತೆ. ಈ ಸಾಧನೆಯನ್ನು ಕೈ ಬಿಟ್ಟರೆ, ರೂಢಿ ಮಾಡ್ಕೊಳ್ಳದೇ ಇದ್ದರೆ ಆ ಗಣಿತನೇ ಕೈ ಕೊಡ್ಬೋದು.
ಆರಂಭದಲ್ಲಿ ಯಶಸ್ಸನ್ನು ಗಳಿಸ್ಬಿಡ್ಬೋದು, ಆದರೆ ಸದಾ ನಮ್ಮೊಂದಿಗೆ ಅದನ್ನು ಇಟ್ಕೊಳ್ಳೋದಿದೆಯಲ್ಲ, ಅದು ಒಂದು ಸವಾಲದು. ಗೆಲುವು ಸಹ ಪ್ರಾರಂಭದಲ್ಲಿ ಎಲ್ರಿಗೂ ಸುಲಭವಾಗಿ ಸಿಗುತ್ತೆ. ಧೀರುಭಾಯಿ ಅಂಬಾನಿ ಇವರನ್ನು ನೋಡ್ಬೋದು, ಅವ್ರು ಹೇಳ್ತಾರೆ, ಅವರು ಶ್ರೀಮಂತರಾಗೋದೇನು ದೊಡ್ಡ ಕೆಲಸ ಅಲ್ಲ, ಆದರೆ ಯಾರು ಬೇಕಾದರೂ ಆಗ್ಬೋದು, ಆದರೆ ಶ್ರೀಮಂತಿಕೆಯನ್ನು ಉಳಿಸ್ಕೊಳ್ಳೋದು ಕಷ್ಟ ಅದು ಅಂತ ಹೇಳ್ತಾನೆ. ಆ ಶ್ರೀಮಂತಿಯ ಉತ್ತುಂಗದಲ್ಲಿ ಟಾಪರ್ ಆಗಿದ್ದವರು ಅದೆಷ್ಟೋ ಕೆಳಗಡೆ ಬಿದ್ದು ಭಿಕಾರಿಗಳಾದ ಕತೆ ನಮ್ಮ ಮುಂದೆ ಇಲ್ವಾ? ಅದೇ ರೀತಿ ನಾವು ಮಾಡ್ತಕ್ಕಂಥ ಕೆಲಸ ಇರ್ಬೋದು, ಉದ್ಯೋಗ ಇರ್ಬೋದು, ಹವ್ಯಾಸ ಇರ್ಬೋದು, ಪ್ರೀತಿಸದಿದ್ದರೆ, ಪರಿಣಿತಿ ಸಾಧಿಸದೇ ಇದ್ದರೆ, ಒಲಿಸ್ಕೊಳ್ಳದೇ ಇದ್ದರೆ ಗೆಲುವಾಗಲಿ ಯಶಸ್ಸಾಗಲಿ ಚಟ ಆಗಲ್ಲ. ಆರಂಭಿಕ ಗೆಲುವು ಗೆಲುವು ಅಲ್ಲ. ಅದೇ ಗೆಲುವನ್ನು ಅದೇ ಸ್ಪೀಡಲ್ಲಿ ಅದರಲ್ಲೇ ಹೋಗ್ತಕ್ಕಂಥದ್ದೇ ಒಂದು ದೊಡ್ಡ ಇದು. ಒಂದು ಯಶಸ್ಸಿನ ಒಂದು ಮೆಟ್ಲು ಮಾತ್ರ ಅದು ಯಶಸ್ಸಿನ ಉತ್ತುಂಗ ಅಂತ ಭಾವಿಸಿದರೆ ಮುಂದೆ ನಾವು ಮುಗ್ಗರಿಸ್ತೀವಿ. ಆದ್ದರಿಂದ ನಾವು ಅದಕ್ಕಾಗಿ ಪ್ರಯತ್ನ ಮಾಡ್ತಾ ಹೋಗಬೇಕಾಗುತ್ತೆ. ಹೀಗೆ ನಾವು ಅನೇಕ ಘಟನೆಗಳನ್ನು ಇಲ್ಲಿ ಉದಾಹರಣೆಯಾಗಿ ನಾವು ನೋಡ್ತಾ ಹೋಗ್ಬೋದು. ಗೆಲುವು ಸುಲಭವಾಗಿ ಸಿಕ್ಕಿ ಅದನ್ನು ಗೆಲುವಾಗಿ ರೂಢಿಸ್ಕೊಳ್ಳದೇ ಇದ್ದರೆ ಬೇರೆ ದಾರಿ ಇಲ್ಲ. ನಾವು ಯಾವಾಗಲೂ ಪ್ರಸ್ತುತ ಆಗಿರಬೇಕು ಅಂದರೆ ರಿನಿವೆಂಟ್ ಮಾಡ್ಕೊಳ್ತಾ ಇರಬೇಕು, ಗೆಲುವಿನ ಜೊತೆ ಜೊತೆಗೆ ಹೆಜ್ಜೆ ಹಾಕಬೇಕು. ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನಮ್ಮಿಂದ ಮುಂದೆ ಹೋಗ್ತಲೇ ಇರುತ್ತೆ ಇದು ಗೆಲುವು ಮುಂದೆ ಹೋಗ್ತಾ ಇರುತ್ತೆ, ನೀವು ಅದನ್ನು ಹಿಡಿಲಿಕ್ಕೆ ಹೋಗ್ತಾ ಹೋಗಬೇಕು. ಆದರೆ ವೇಗವನ್ನು ಕುಗ್ಗಿಸ್ಕೊಳ್ಳಲ್ಲ, ನಾವೇ ಆ ವೇಗಕ್ಕೆ ಹೋಗೋಕ್ಕೆ ನಾವು ಅದನ್ನು ಹೋಗಿ ಅದನ್ನು ಹಿಡಿಯೋದ್ರಲ್ಲೇ ಬದುಕಿನ ಸ್ವಾರಸ್ಯ ಇದೆ. ಓವರ್ಟೇಕ್ ಮಾಡಿ ನಾವು ಅದನ್ನು ಹೋಗಬೇಕಾಗುತ್ತೆ. ಎತ್ತರ ಜಾಗದಲ್ಲಿ ಭಾಳ ವರ್ಷ ಇರಲಾಗಲ್ಲ ಅಂತಾರೆ. ಗೆಲುವು ಚಂಚಲೆ, ಲಕ್ಷ್ಮಿ ಚಂಚಲೆ ಅಂತಾರೆ. ನಾವೆಲ್ಲರೂ ಅದು ಕಾಲ ಕಾಲಕ್ಕೆ ಹೊಸಬ್ರನ್ನ ಕೈ ಹಿಡುತ್ತೆ ಅಂತಾರೆ. ಆದರೆ ಇದು ಗೆಲುವನ್ನು ನಿರಂತರ ಒಲಿಸಿಕೊಳ್ಳಲಾಗದವರ ಪ್ರಲಾಪ ಇದು. ಅಮಿತಾಬ್ ಬಚ್ಚನ್ನ ನೋಡಿ, ಎಪ್ಪತ್ತೊಂದು ವರ್ಷ ಆದರೂ ಅವ್ರು ಹೇಗಿದ್ದಾರೆ. ರಜನಿಕಾಂತ್ ಅರವತ್ನಾಲ್ಕು ವರ್ಷ ಆದರೂ ಅವನು ಇವತ್ತು ಹೀರೋ ಆಗಿದ್ದಾನೆ. ಹೀಗೆ ಸಚಿನ್ ಹೇಗೆ ನಿರಂತರ ಶತಕಗಳನ್ನು ಬಾರಿಸಿ ಜನಮಾನಸದಲ್ಲಿ ಉಳಿದ, ಹಾಗೆಯೇ ಗೆಲುವಿನ ವಾರಸುದಾರರಿಗೆ ನಿತ್ಯವೂ ಪರಿಶ್ರಮ ಪಟ್ಟು ಶ್ರಮಜೀವಿಯಾದವರ ಸೊತ್ತಾಗ್ತಾಳೆ ಹೊತ್ತವಳು. ಅವನು ಹೇಗೆ ಪ್ರಯತ್ನ ಅಲ್ಲಿ ಮುಖ್ಯ ಆಗಿ ಕಾಣುತ್ತೆ. ಇದನ್ನು ಅಮೇರಿಕದ ಪ್ರಸಿದ್ಧ ಫುಟ್ಬಾಲ್ ಆಟಗಾರ ಕೂಡ ಅದನ್ನು ಹೇಳ್ತಾರೆ, the difference between a successful person and others is not lack of strength, not a lack of knowledge, but rather a lack of practice. ಅಂದರೆ ಪದೇ ಪದೇ ತಾಲೀಮು ನಡೆಸೋದ್ರ ಹೊರತಾಗಿ, ಅಂದರೆ ಅದನ್ನು ಚಟವಾಗಿ ರೂಢಿ ಮಾಡಿಕೊಳ್ಳೋದರ ಹೊರತಾಗಿ ಬೇರೆ ಶಾರ್ಟ್ಕಟ್ ಇಲ್ಲ. ಈ ಲೊಂಬಾರ್ಡಿ ಹೇಳಿದಂಥ ಮತ್ತೊಂದನ್ನು ಮಾತನ್ನು ಇಲ್ಲಿ ಕೇಳಿ, practice does not make perfect, only perfect practice makes perfect. ಅದರಿಂದ ಗೆಲುವನ್ನು ಚಟವಾಗಿ ನಾವು ಮಾಡ್ಕೊಳ್ತಾ ಹೋಗಬೇಕು. ಈಗ ಉದಾಹರಣೆ ನೋಡಿ, ನಾವು ಅನೇಕ ಪಾತ್ರಗಳನ್ನು ನಿರ್ವಹಿಸ್ತೀವಿ. ಅಲ್ಲಿ ನಾನು ಮನೆಯಲ್ಲಿ ಒಳ್ಳೆಯ ಹೆಂಡತಿ ಪಾತ್ರವನ್ನು ನಾನು ನಿರ್ವಹಿಸಬೇಕು, ಮಕ್ಕಳಿಗೆ ಒಳ್ಳೆಯ ತಾಯಿಯಾಗಿ, ಆಫೀಸ್ನಲ್ಲಿ ಸಹೋದ್ಯೋಗಿಗಳಿಗೆ ಪ್ರೀತಿ ಪಾತ್ರರಾಗಿರಬೇಕು. ಏಕಕಾಲದಲ್ಲಿ ನಮಗೆ ಅನೇಕ ಜವಾಬ್ದಾರಿ ಬರುತ್ತೆ. ಅಂದರೆ ಅವೆಲ್ಲವನ್ನೂ ನಾವು ಅಲ್ಲಿ ಹೆಚ್ಚು ಕಡಿಮೆ ಆಗದಾಗೆ ಅಲ್ಲಿ ಪ್ರಿ ಆ ಸಂಬಂಧವನ್ನು ಉಳಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ಇದು ಜೀವನದ ಕೊನೆ ತನಕಲೂ ನಡೀತಕ್ಕಂತಹ ಒಂದು ಚೈನ್ ರೀತಿ ಕೆಲಸವನ್ನು ಮಾಡುತ್ತೆ. ಸ್ವಲ್ಪ ಏರುಪೇರಾದರೂ ಅಲ್ಲಿ ಸಂಬಂಧನೇ ಹಳಸಿ ಹೋಗುತ್ತೆ, ಸಂಬಂಧನೇ ಮುಗಿದು ಹೋಗುತ್ತೆ. ಈಗ ಸಚಿನ್ ಉತ್ತಮ ಕ್ರಿಕೆಟ್ ಆಟಗಾರ ಆಗಿದ್ದಾನೆ ಅಂತ ಅಷ್ಟಕ್ಕೆ ಸೀಮಿತ ಅಲ್ಲ, ಅವನ ಮನೆಯಲ್ಲಿ ಒಳ್ಳೆ ಗಂಡ ಆಗಿರಬೇಕು, ಅದೇ ರೀತಿ ಮಕ್ಕಳಿಗೆ ಒಳ್ಳೆ ತಂದೆ ಆಗಿರಬೇಕು. ಹಾಗೆ ಇಲ್ಲಿ ಅಕಸ್ಮಾತು ಅವನು ಮನೆಯಲ್ಲಿ ಕೆಟ್ಟ ಗಂಡ ಆದರೆ, ವ್ಯಸನಿ ಆಗಿದ್ದರೆ ಭಾರತ ರತ್ನ ಅವನಿಗೆ ಬರ್ತಿತ್ತಾ? ಮ ಉತ್ತಮ ಸಂಸಾರನ ಹೊಂದಲಿಕ್ಕೆ, ಮಾನಸಿಕ ನೆಮ್ಮದಿಯನ್ನು ಹೊಂದಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಹೀಗೆ ಜನ ಅವನನ್ನು ದೇವರು ಅಂತ ತಲೆ ಮೇಲೆ ಕೂರಿಸ್ಕೊತಾ ಇರಲಿಲ್ಲ ಅಲ್ವಾ? ಜನ ಪ್ರತಿಯೊಂದು ಹೆಜ್ಜೆನೂ ಗಮನಿಸ್ತಾ ಇರ್ತಾರೆ ಸೆಲೆಬ್ರಿಟಿಗಳದ. ಹಾಗೆಯೇ ಅನೇಕರು ಅದಕ್ಕೂ ನಮಗೆ ಉದಾಹರಣೆಗಳಿದ್ದಾರೆ. ತರುಣ್ ತೇಜ್ಪಾಲ್ನ ಪರಿಸ್ಥಿತಿ ನಮ್ಮ ಕಣ್ಮುಂದೆ ಬರುತ್ತೆ. ಅದೇ ರೀತಿ ನಾನು ಇವತ್ತು ಚೆನ್ನಾಗಿ ಡ್ರೈವ್ ಮಾಡಿದರೆ ಸಾಕಾಗಲ್ಲ, ಜೀವನದ ಕೊನೆ ಉಸಿರಿರೋವರೆಗೂ ನಾನು ಆ ವಾಹನದಲ್ಲಿ ಕುಳಿತಾಗ ಉತ್ತಮ ಡ್ರೈವರ್ ಆಗಿರಬೇಕು. ಅದು ಬದುಕಿನ ಯಶಸ್ಸಿನ ಗುಟ್ಟು. ಆದರೆ ನಾವು ಎಲ್ಲೂ ಕೂಡ ಎಚ್ಚರ ತಪ್ಪ ಹಾಗಿಲ್ಲ. ಇದು ಸಹ ದೊಡ್ಡ ಸಾಧನೆ, ಅದು ವೈಯಕ್ತಿಕ ಗೆಲುವಾಗಿರ್ಬೋದು, ಅದು ಕೂಡ ಮುಖ್ಯವಾಗಿ ನಮಗೆ ಬದುಕಿನಲ್ಲಿ ಕೆಲಸ ಮಾಡೋದನ್ನು ನಾವು ಗಮನಿಸ್ಬೋದು. ಅಂದರೆ ಈ ಗೆಲುವಿನ ಗುಂಗು ಹತ್ತಿಸ್ಕೊಂಡ್ರೆ ನಮ್ಮಲ್ಲೊಂದು ಶಿಸ್ತು ಬರುತ್ತೆ, ಬದ್ಧತೆ ಬರುತ್ತೆ, ಗುರಿ, ಪ್ರೀತಿ, ಜೀವನ ಪ್ರೀತಿ, ಪ್ರಾಮಾಣಿಕತೆ, ಸಜ್ಜನಿಕೆ, ವಿಧೇಯತೆ ಇವೆಲ್ಲ ಆಟೋಮೆಟಿಕ್ ಅವು ಪಾಡಿಗೆ ಅವು ಅರಳ್ತಾ ಹೋಗುತ್ತೆ. ಆ ಗೆಲುವಿಗೆ ಯಾರು ಹಾತೊರಿತೋ ಇಲ್ವೋ ಅವ್ರ ಮನಸ್ಸು ತುಕ್ಕಿಡಿಯುತ್ತೆ. ಸೆಣಸದೆ ಹೆಣಗದೆ ಕೈ ಚೆಲ್ತಾರವರು, ಒಣಗೇಡಿ ಆಗ್ತಾರೆ. ಆ ಗೆಲುವಿನ ರುಚಿ ಹತ್ತಿಸ್ಕೊಂಡವರು ಐದು ನಿಮಿಷ ಕೂಡ ಅವರು ಸುಮ್ಮನೆ ಕೂತಿರಲ್ಲ. ಅವ್ರ ಜೀವನದ ಪರಿ ಅಪರಿಮಿತ ಸಾಧ್ಯತೆಗಳೆಲ್ಲ ಅವರಿಗೆ ಗೊತ್ತಿರುತ್ತೆ. ಈಗ ಉದಾಹರಣೆ, ಈ ಕೆ ಇ ಬಿಯವರು ವರ್ಷ ಮುನ್ನೂರ ಅರವತ್ತು ದಿನ ಕೂಡ ಅವರು ವಿದ್ಯುತ್ ಶಕ್ತಿಯನ್ನು ಸರಬರಾಜು ಮಾಡಿರ್ತಾರೆ. ಕೊನೆಯಲ್ಲಿ ಒಂದು ಹತ್ತು ದಿನ ಏನೋ ಮಧ್ಯದಲ್ಲಿ ಲೆಕ್ಕ ಹಾಕಿರೋ ಒಂದು ಹತ್ತು ದಿನ ಆಗಿರ್ಬೋದು. ಆದರೆ ಜನ ಮುನ್ನೂರ ಅರವತ್ತು ದಿನ ಕೊಟ್ಟಿದ್ದನ್ನು ಮರ್ತಿರ್ತಾರೆ. ಐದು ದಿವಸದಲ್ಲಿ ಅವ್ರು ಕೊಡಲಿಲ್ಲ ಅನ್ನೋದೇ ಪ್ರಮುಖ ಆಗುತ್ತೆ. ಅದರಿಂದ ಗೆಲುವಿಗೆ ಕೂಡ ಈ ಮಾತನ್ನು ನಾವು ಅನುಭವಿಸ್ಕೋಬೋದು. ವರ್ಷವಿಡೀ ಗೆಲ್ಲಬೇಕು. ಹದಿನೈದು ದಿವಸ ಐದು ದಿವಸ ನಾವು ಸೋತರೂ ಕೂಡ ಜನ ಗೆದ್ದದ್ದಕ್ಕಿಂತ ಸೋತದ್ದನ್ನು, ನಾವು ಒಳ್ಳೆಯದಕ್ಕಿಂತ ಕೊನೇಲಿ ಕೆಟ್ಟದಾಗಿದ್ದು ಒಂದನ್ನೇ ಹಿಡ್ಕೊಂಡು ಅವ್ರು ಅದರ ಮೂಲಕ ನಮ್ಮನ್ನು ಗುರುತಿಸ್ತಾ ಹೋಗ್ತಾರೆ. ಆದ್ದರಿಂದ ನಾವು ಗೆಲುವಿನ ಜೊತೆ ಸ ಈ ಗೆಳೆತನವನ್ನು ಬೆಳೆಸ್ಬೇಕಿಲ್ಲಿ, ಅದನ್ನು ಚಟವಾಗಿ ಮಾಡ್ಕೋಬೇಕು. ಅಂದರೆ ಅದು ಎಷ್ಟು ಕಷ್ಟ ಅಂತ ಹಂಗೆ ಬಿಡಬಾರ್ದು ನಾವು. ನಮ್ಮ ಸಾಧನೆ ಅದು ಫ್ಲೂಕ್ ಆಗಬಾರ್ದು. ಸಾವಿರ ಪಟ್ಟನ್ನು ಕರಗತ ಮಾಡ್ಕೊಳ್ಳೋ ಬದಲು ಒಂದೇ ಪಟ್ಟನ್ನು ಸಾವಿರ ಸಲ ಹೊಡೆದು ನಾವು ಕರಗತ ಮಾಡ್ಕೊಳ್ಳೋದು ಬುದ್ಧಿವಂತಿಕೆ ಇರುತ್ತೆ. ಗೆಲುವು ಕೈ ಹಿಡೀಲಿ, ನಿರಂತರ ಗೆಲುವು ಕೂಡ ನಿಮ್ಮದಾಗಲಿ. ಆದರೆ ಕಂಡೀಷನ್ ಅಪ್ಲೈ, ಅದೇನೆಂದರೆ ನೀವು ಅದರ ದಾಸರಾಗಬೇಕತ್ತೆ, ಅಂದರೆ ಚಟವಾಗಿ ಅದನ್ನು ಮಾಡ್ಕೋಬೇಕಾಗುತ್ತೆ. Thank you.